ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಈಗ ಹೊಸ ಗುಡ್ ನ್ಯೂಸ್ ಒಂದು ಬರ್ತಿದೆ. ಈ ಒಂದು ಗುಡ್ ನ್ಯೂಸ್ ಮಹಿಳೆಯರಿಗೆ ಅಲ್ಲ, ಬದಲಿಗೆ ರಾಜ್ಯದ ಪುರುಷರಿಗೆ ಈ ಒಂದು ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಈಗ ಕೊಟ್ಟಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಒಂದು 5 ಫ್ರೀ ಬೀಸ್ಗಳು, ಅಂದರೆ ಉಚಿತ ಯೋಜನೆಗಳನ್ನು ನಾವೇನು ಕರಿತೀವಿ, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು. ಸೊ ಈ ಒಂದು 5 ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಆದರೆ ಈಗ ಪುರುಷರಿಗೆ ಯಾವುದೇ ರೀತಿಯ ಯೋಜನೆಗಳು ಇಲ್ಲ ಅಂತ ತುಂಬ ಕಡೆಗಳಲ್ಲಿ ಕೇಳಿ ಬರ್ತಿದ್ವು. ಅದಕ್ಕೆ ಉತ್ತರವೆಂಬಂತೆ ರಾಜ್ಯ ಸರ್ಕಾರ ಈಗ ಹೊಸ ಯೋಜನೆಯನ್ನ ಪುರುಷರಿಗೆ ತಂದಿದೆ. ಹಾಗಾದ್ರೆ ಆ ಒಂದು ಯೋಜನೆ ಯಾವುದು, ಆ ಒಂದು ಯೋಜನೆಯಿಂದ ಪುರುಷರಿಗೆ ಯಾವ ರೀತಿ ಯೂಸ್ ಆಗುತ್ತೆ ಅಥವಾ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ಸರ್ಕಾರ ಕೆಲವೊಂದಿಷ್ಟು ಮಾನದಂಡಗಳನ್ನ ಈ ಒಂದು ಯೋಜನೆಯ ಮೇಲೆ ಹಾಕಿದೆ, ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಜ್ಯದ ಮಹಿಳೆಯರಿಗೆ ಈ ಒಂದು ಶಕ್ತಿ ಯೋಜನೆಯಿಂದ ತುಂಬಾನೇ ಒಂದು ಹೆಲ್ಪ್ ಅಥವಾ ಸಹಾಯ ಆಗ್ತಿದೆ. ಯಾಕಂದ್ರೆ ಬೇರೆ ಬೇರೆ ಊರುಗಳಿಗೆ ತೆರಳಿ ಕೆಲಸಕ್ಕಾಗಿ ಅಥವಾ ಓದಿಗಾಗಿ ಮಹಿಳೆಯರು ಹೋಗ್ತಾ ಇರ್ತಾರೆ. ಹೀಗಾಗಿ ಫ್ರೀಯಾಗಿ ಅವರಿಗೆ ಒಂದು ಪ್ರಯಾಣ ಸಿಕ್ಕರೆ ಅವರಿಗೆ ತುಂಬಾನೇ ಒಂದು ಹೆಲ್ಪ್ ಆಗುತ್ತೆ. ಇನ್ನು ರಾಜ್ಯ ಸರ್ಕಾರ ತಂದಂತಹ 5 ಯೋಜನೆಗಳನ್ನು ಮಹಿಳೆಯರಿಗೆ ಕೊಡಲಾಗಿತ್ತು. ಹೀಗಾಗಿ ಪುರುಷರು ಕೂಡ ನಾವು ಕೂಡ ವೋಟ್ ಹಾಕಿದ್ದೀವಿ, ನಮಗೆ ಯಾವ ರೀತಿಯ ಒಂದು ಯೋಜನೆ ಸಿಕ್ಕಿದೆ ಅಂತ ಪ್ರಶ್ನೆಗಳನ್ನು ಕೇಳ್ತಿದ್ರು. ಅದಕ್ಕೆ ಉತ್ತರವೆಂಬಂತೆ ಈಗ ರಾಜ್ಯ ಸರ್ಕಾರ ಪುರುಷರಿಗೂ ಕೂಡ ಒಂದು ಯೋಜನೆಯನ್ನು ತಂದಿದೆ. ಅದೇನಪ್ಪ ಅಂತಂದರೆ, ಈ ಶಕ್ತಿ ಯೋಜನೆಯಂತೆ ಪುರುಷರಿಗೂ ಕೂಡ ಫ್ರೀಯಾಗಿ ಬಸ್ಗಳಲ್ಲಿ ಪ್ರಯಾಣ ಮಾಡುವಂತಹ ಒಂದು ಸೌಲಭ್ಯವನ್ನು ರಾಜ್ಯ ಸರ್ಕಾರ ಈಗ ಕೊಡ್ತಿದೆ. ಇದ್ರ ಬಗ್ಗೆ ಮಾತನಾಡಿದಂಥ DCM DK Shivakumar ಅವರು, ಪುರುಷರಿಗೂ ಕೂಡ ಈ ಒಂದು ಸೌಲಭ್ಯ ಸಿಗಲಿದೆ, ಆದರೆ ಕೆಲವೊಂದಿಷ್ಟು ಮಾನದಂಡಗಳು ಇರಲಿವೆ ಅಂತ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಏನದು ಮಾನದಂಡ, ಎಲ್ರಿಗೂ ಕೂಡ ಈ ಒಂದು ಯೋಜನೆಯ ಫೆಸಿಲಿಟಿ ಸಿಗುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಯಾರ್ಯಾರು ಸೀನಿಯರ್ ಸಿಟಿಜನ್ಸ್ ಇದ್ದಾರೋ, ಅಂದರೆ 60 ವರ್ಷ ದಾಟಿದವರಿದ್ದಾರೋ, ವೃದ್ಧರು ಅಂತ ನಾವೇನು ಕರಿತೀವಿ, ಅವ್ರಿಗೆ ಈ ಒಂದು ಫ್ರೀ ಆದಂಥ ಫೆಸಿಲಿಟಿ ಸಿಗಲಿದೆ ಅಂತ DK Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಸೀನಿಯರ್ ಸಿಟಿಜನ್ಸ್ಗಳಿಗೆ ಅವರ ಒಂದು ಟಿಕೆಟ್ ದರದಲ್ಲಿ ಕೆಲವೊಂದಿಷ್ಟು ಡಿಸ್ಕೌಂಟ್ಗಳನ್ನು ನಾವು ನೋಡ್ಬೋದು. ಆದರೆ ಈಗ ಪೂರ್ತಿಯಾಗಿ ಪ್ರಯಾಣ ಫ್ರೀ ಆಗಲಿದೆ ಅಂತಲೇ ಹೇಳ್ಬೋದು. ಇನ್ನು ಮೊನ್ನೆ ತಾನೇ ಸರ್ಕಾರದ ಬಳಿ ಹಣವೇ ಇಲ್ಲ, ಸರ್ಕಾರ ಈ ಒಂದು ಫ್ರೀ ಯೋಜನೆಗಳನ್ನು ಕೊಟ್ಟು ತುಂಬಾ ಒಂದು ಲಾಸ್ನಲ್ಲಿ ಹೋಗ್ತಿದೆ ಅಂತ ಮಾತುಗಳು ಕೂಡ ಕೇಳಿ ಬಂದವು. ಆದರೆ ಇವತ್ತು DK Shivakumar ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಲಾಸ್ ಹಾಗೂ ನಷ್ಟದಲ್ಲಿ ಈ ಒಂದು ಸರ್ಕಾರ ಹೋಗ್ತಿಲ್ಲ, ಆದರೆ ಈ ಒಂದು ಪುರುಷರಿಗೆ ಸಿಗಬೇಕಾದಂಥ ಒಂದು ಯೋಜನೆಯನ್ನು ನಾವು ತಂದೇ ತರ್ತೀವಿ ಅಂತ DK Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ, ನಿಮಗೆ ಯಾವ ರೀತಿಯ ಒಂದು ಯೋಜನೆಗಳು ಬೇಕು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.